ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳೇ, ಇವತ್ತು ಹೊಸಕೋಟೆ ನಗರದಲ್ಲಿ ಸಿರ್ವಿ ಸಮಾಜದ ಟ್ರಸ್ಟ್ ವತಿಯಿಂದ ಶ್ರೀ ಆಯ ಮಾತಾ ದೇವಾಲಯ, ಅಂದರೆ ಅದು ಚಾಮುಂಡೇಶ್ವರಿ ತಾಯಿಯ ಒಂದು ದೇವಾಲಯವನ್ನು ಭಾಳ ಅದ್ಭುತವಾಗಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಮಗೂ ಕೂಡ ಆಹ್ವಾನವನ್ನು ಕೊಟ್ಟಾಗ ನಾವು ಎಲ್ಲ ನಮ್ಮ ಮುಖಂಡರುಗಳು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ದೇವಿಗೆ ನಮ್ಮೆಲ್ಲರ ನಮನಗಳನ್ನು ಸಮರ್ಪಣೆ ಮಾಡಿ ಆ ದೇವಿಯ ಅನುಗ್ರಹ ಆಶೀರ್ವಾದವನ್ನು ಪಡೆದು ಈ ಸಿರ್ವಿ ಸಮಾಜದ ಅನೇಕ ಸಾವಿರಾರು ಭಕ್ತ ಮಹಾಶಯರು ಈ ದೇವಾಲಯ ನಿರ್ಮಾಣ ಮಾಡಲಿಕ್ಕೆ ತನು ಧನ ಮನ ಎಲ್ಲವನ್ನೂ ಸಹಾಯ ಮಾಡಿ ಇಂಥ ಒಂದು ಅದ್ಭುತವಾದ ದೇವಾಲಯ ನಿರ್ಮಾಣ ಮಾಡಿ ಇವತ್ತು ಇದು ಉದ್ಘಾಟನೆ ಮಾಡಿ ಆರು ದಿನಗಳ ಕಾಲ ಸತತವಾಗಿ ಪ್ರಸಾದ ತೀರ್ಥ ವಿನಿಯೋಗ ಸಾವಿರಾರು ಭಕ್ತರಿಗೆ ಊಟ ಉಪಚಾರವನ್ನು ಇವತ್ತು ಪ್ರತಿನಿತ್ಯ ಕೂಡ ನಡೆಸ್ತಾ ಬಂದಿದ್ದಾರೆ. ಅಂಥ ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಂಡು ಆ ದೇವಿಯ ಆಶೀರ್ವಾದ ಪಡೆದು ಯಾರು ಈ ದೇವಾಲಯ ನಿರ್ಮಾಣಕ್ಕೆ ಭಾಳಷ್ಟು ಜನ ಆರ್ಥಿಕ ನೆರವನ್ನು ಕೊಟ್ಟಂಥ ಮಾನ್ಯರು ಕೂಡ ಇವತ್ತು ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ದೇವರು ಆಯುರ ಆರೋಗ್ಯ ಆಯಸ್ಸು ಕೊಟ್ಟು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ನಾನು ಆ ತಾಯಿ ಚಾಮುಂಡೇಶ್ವರಿ ಹಾಗೆ ನಮ್ಮ ಶಿವ ದೇವರಲ್ಲಿ ಕೂಡ, ಮಂಜುನಾಥ ಸ್ವಾಮಿ ದೇವರಲ್ಲಿ ಕೂಡ ಎಲ್ಲ ಭಕ್ತರ ಪರವಾಗಿ, ಸಾರ್ವಜನಿಕರ ಪರವಾಗಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಚುನಾವಣೆಗಳು ಯಾವಾಗ ಬರ್ತಾವೋ ಆವಾಗ ನಾವು ಬರ್ತೀವಿ.